ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Sir, Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
hello. ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2006.
2006.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಆರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಡ್ಯೂ ಅದ ಸರ್.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಣ್ಣ?
ಹಂಗೆ ಕೊಡ್ತೀವಿ ಸರ್, ಅವರ ಮಾಡಿಸ್ಕೋಬೇಕಲ್ಲ.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಯಾವುದೂ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ತುಫಾನು?
ರನ್ನಿಂಗ್ ಸರ್, ಅದು ಮೀಟರ್ ಬಂದ್ ಇದೆ ಸರ್ ಅದು.
ಟೈರ್ ಕಂಡೀಷನ್ ಅಣ್ಣ?
ಯಾವ್ಯಾವ ಕಂಡೀಷನ್ 80%, 90% ಅದ ನೋಡಿ ಸರ್ ನಾಲ್ಕು.
ಹ್ಞೂ ಹ್ಞೂ ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಡಿಯನ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ 14 ಕೊಡುತ್ತೆ ಸರ್.
ಒಂದು 14 ಕೊಡುತ್ತೆ.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡ್ಸಿದ್ರೆ ಗಾಡಿಗೆ?
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಟೇಪ್ ಅಷ್ಟೇ ಇದೆ ಸರ್, ಮತ್ತೇನಿಲ್ಲ.
ಟಿವಿ ಏನಿಲ್ವಾ?
ಹಾಂ, ಟೇಪ್ ಅಷ್ಟೇ ಐತೆ ಸರ್, ಟಿವಿ ಇದೆ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇಳಕಲ್ ಸರ್.
ಅದು?
ಇಳಕಲ್, ಇಳಕಲ್ ಸರ್.
ಇಳಕಲ್.
ಹಾಂ.
ಬಾಡಿ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಯಾವುದೂ ಇಲ್ಲ ಸರ್.
ನೀಟಾಗೈತೆ?
ಹಾಂ, ನೀಟ್ ಇದೆ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ 2.50 ಹೇಳ್ತೀವಿ ಸರ್.
2.50?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಫೈನಲ್ ಒಂದು ಸ್ವಲ್ಪ ಒಂದು 10 ಹೆಚ್ಚು ಕಮ್ಮಿ ಆಗತ್ತೆ ಸರ್.
2.50 ಹೇಳ್ತಾ ಇದ್ದೀರಾ ಇವಾಗ?
ಎರಡು ಐವತ್ತು ಹೇಳ್ತೀವಿ ಸರ್, ಬಂದ್ರಪ್ಪ ಅಂದ್ರೆ ಒಂದು 10 ಹೆಚ್ಚು ಕಮ್ಮಿ ಆಗತ್ತೆ ಸರ್.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
2000 ಮಾಡಲ್ ಎಷ್ಟು ಗಾಡಿ?
2006 ಸರ್.
2006. ಓನರು?
ಓನರ್ ಆರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಇಲ್ಲ ಸರ್, ಡ್ಯೂ ಇದೆ ಸರ್ ಡಾಕ್ಯುಮೆಂಟ್ಸ್.
ಅದು ಅವರೇ ಮಾಡಿಸ್ಕೋಬೇಕಲ್ಲ?
ಎಲ್ಲ ಅವರ ಮಾಡಿಸ್ಬೇಕು ಸರ್.
2.5 ಹೇಳ್ತಾ ಇದ್ರೆ ಒಂದು 10,000 ಹೆಚ್ಚು ಕಮ್ಮಿ.
ಹಾಂ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್.